ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರ ಚುನಾವಣೆಯ ಗುಂಗಲ್ಲೇ ಇಡೀ ದೇಶ ಇದ್ದಾಗಲೇ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ದೊಡ್ಡ ಬೆಳವಣಿಗೆಗಳು ಆಗ್ತಾ ಇವೆ. ಅದರಲ್ಲಿ ಒಂದು, ರಾತ್ರೋರಾತ್ರಿ amit shah ದೊಡ್ಡ ಆಪರೇಷನ್ ಮಾಡಿಸಿದ್ದಾರೆ. ನಮ್ಮ ಭದ್ರತಾ ಪಡೆಗಳು ಮಾಡಿರೋ ಕೆಲಸ ಇನ್ನೊಂದು ಕಡೆ. ಕಾಶ್ಮೀರದಲ್ಲಿ ಪೊಲೀಸ್ ಠಾಣೆ ಸ್ಫೋಟ ಆಗಿ ಸುಮಾರು ಎಂಟು ಜನರು ಜೀವವನ್ನು ಕಳೆದುಕೊಂಡಿದ್ರೆ ಮೂವತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. ಹಾಗಾದರೆ amit shah ದೆಹಲಿ ಸ್ಫೋಟವನ್ನ ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲೇ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ದೇಶದ ರಕ್ಷಣೆ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ? ಇನ್ನೊಂದು ಕಡೆ ಕಾಶ್ಮೀರದಲ್ಲಾಗಿರೋ ದುರಂತ ಕೂಡ ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಹಾಗಾದ್ರೆ amit shah ರಾಜೀನಾಮೆಯನ್ನ ಕೊಡಬೇಕು ಅಂದವರಿಗೆ ಕೊಟ್ಟಿರೋ ಉತ್ತರ ಹೇಗಿದೆ? ಕಾಶ್ಮೀರದಲ್ಲಿ ಪೊಲೀಸ್ ಠಾಣೆಯ ಸ್ಫೋಟ ಆಗಿರೋದು ಹೇಗೆ? ಈಗ ಅದೇನು ಮಾತನಾಡ್ತಾರೆ ರಾಜಕೀಯ ವಿರೋಧಿಗಳು? ದೇಶದ್ರೋಹಿಗಳ ಮನೆಗಳನ್ನ ನಮ್ಮ ಸೇನೆ ಇದೇ ರೀತಿಯಾಗಿ ಬ್ಲಾಸ್ಟ್ ಮಾಡೋ ಅವಶ್ಯಕತೆ ಇದೆಯಾ? ನಮ್ಮ ಭದ್ರತಾ ಪಡೆಗಳು ರಾತ್ರಿ ವೇಳೆ ಮಾಡಿರೋ ಮೆಗಾ ಆಪರೇಷನ್ ಯಾವುದು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೇಶದಲ್ಲಿ ಮೂವತ್ತೆರಡು ಕಡೆಗಳಲ್ಲಿ ಸ್ಫೋಟವನ್ನ ಮಾಡೋದು, ವಿಷವನ್ನ ಹಾಕಿ ಎಂಬತ್ತು ಲಕ್ಷ ಹಿಂದೂಗಳನ್ನ ಹತ್ಯೆ ಮಾಡೋ ಸಂಚನ್ನ ರೂಪಿಸಲಾಗಿತ್ತು. ಅದನ್ನು ನಮ್ಮ ಭದ್ರತಾ ಪಡೆಗಳು ತಡೆಯೋದ್ರಲ್ಲಿ ಯಶಸ್ವಿಯಾಗಿದ್ವು. ಅದೇ ರೀತಿ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ amit shah ಅವರು ಅಜಿತ್ ದೋವಲ್ ಅವರ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್ ಒಂದನ್ನು ನಡೆಸಿದ್ರು. ಅದರಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ನಿರ್ದೇಶಕರು ಮತ್ತು union home secretary Govind Mohan ಕೂಡ ಇದ್ರು. ದೆಹಲಿ ಸ್ಫೋಟದ ಹಿಂದೆ ಟರ್ಕಿಯ ಹ್ಯಾಂಡ್ಲರ್, Pakistan ದ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ, ಭಾರತದ ಒಳಗಿರೋ ವೈಟ್ ಕಾಲರ್ ಭಯೋತ್ಪಾದಕರು, ಮೂರು ದೇಶಗಳಲ್ಲಿನ ಇಸ್ಲಾಂ ಭೂತಗಳು ಮಾಡಿರೋ ಕೃತ್ಯ. ಹಾಗಾಗಿ ಈಗ ಯಾವುದೇ ದೇಶದ ಒಳಗಿರೋ ಉಗ್ರ ಸಂಘಟನೆಗಳನ್ನ ಬಿಟ್ಟರೆ ಆಗೋದಿಲ್ಲ, ಅದು ಭಾರತಕ್ಕೆ ಸಂಚಕಾರ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದೇ ನಮ್ಮ ಸೇನಾಪಡೆಗಳು ತಪ್ಪಿಸಿರೋ ದೊಡ್ಡ ಅನಾಹುತಗಳ ಬಗ್ಗೆ ಯಾರು ಮಾತನಾಡೋದೇ ಇಲ್ಲ. ಅದನ್ನು ಹೊರತುಪಡಿಸಿ amit shah ಅವರ ಫೇಲ್ಯೂರ್, ಅವರ ಕೈಯಲ್ಲಿ ದೇಶದ ಗೃಹ ಇಲಾಖೆಯನ್ನು ನಿಭಾಯಿಸೋಕೆ ಆಗ್ತಾ ಇಲ್ಲ. ಆಗದೇ ಇದ್ದವರು ರಾಜೀನಾಮೆಯನ್ನು ಕೊಡಬೇಕು ಅಂತ ನಮ್ಮ ರಾಜ್ಯದ ಕೈಲಾಗದ I T B T minister Priyank Kharge ಮಾತನಾಡಿದ್ರು. ಅದಾದ ನಂತರ congress ಸಿನ ಕೆಲ ಯೋಗ್ಯತೆ ಇಲ್ಲದ ನಾಯಕರು ಮಾತನಾಡಿದ್ರು. ಅದು ದೇಶದ ಭದ್ರತೆಯ ವಿಚಾರ ಆಗಿರೋದ್ರಿಂದ amit shah ಇವಾಗ ನಾವು ತೆಗೆದುಕೊಳ್ಳೋ ನಿರ್ಧಾರ, ನಾವು ಮಾಡೋ ಕೆಲಸ ಇಡೀ ಜಗತ್ತು ಭಾರತವನ್ನು ತಿರುಗಿ ನೋಡಿ ಉಗ್ರರಿಗೆ ಅವರ ಕುಟುಂಬಕ್ಕೆ ಹೀಗೂ ಸಂದೇಶವನ್ನು ಕೊಡಬಹುದಾ ಅನ್ನೋ ಯೋಚನೆಯನ್ನು ಮಾಡಬೇಕು, ಹಾಗೆ ಮಾಡ್ತೀವಿ ಅನ್ನೋದನ್ನು ಹೇಳಿದ್ರು. ಅದರ ಫಲಿತಾಂಶ ಹೇಗಿರುತ್ತೆ ಅಂದರೆ, ಭಾರತದ ಒಳಗಿರೋ ಯಾವನೇ ಆದರೂ ಉಗ್ರ ಕೃತ್ಯವನ್ನು ಮಾಡೋದಕ್ಕೆ ಸಣ್ಣ ಯೋಚನೆಯನ್ನು ಮಾಡಲ್ಲ, ಅಂತಹ ಶಿಕ್ಷೆಯನ್ನು ಕೊಡ್ತೀವಿ ಅನ್ನೋದನ್ನು ಹೇಳಿಕೊಂಡಿದ್ರು. ಮೊನ್ನೆ ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಿ ಸಿ ಎಸ್ ಮೀಟಿಂಗ್ ಕೂಡ ಆಗಿತ್ತು. ಅದರಲ್ಲಿ ದೆಹಲಿಯ ಸ್ಫೋಟ ಉಗ್ರ ಕೃತ್ಯ ಅನ್ನೋದನ್ನ ಘೋಷಣೆ ಮಾಡಿ ಆಕ್ಟ್ ಆಫ್ ವಾರ್ ಅನ್ನೋದನ್ನ ಹೇಳಿಕೊಂಡಿದ್ರು. ಅದಕ್ಕೆ ಕಾರಣ ಅಂದ್ರೆ ಮೋದಿ ಅವರು ಆಪರೇಷನ್ ಸಿಂಧೂರ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸೋದಕ್ಕೂ ಮೊದಲು ಯಾವುದೇ ರೀತಿಯ ಉಗ್ರ ಕೃತ್ಯ, ಅಥವಾ ಅದಕ್ಕೆ ಪ್ರಚೋದನೆ Pakistan ದ ಕಡೆಯಿಂದ ಆದರೆ ಅದನ್ನು ಆಕ್ಟ್ ಆಫ್ ವಾರ್ ಅಂತ ಪರಿಗಣನೆ ಮಾಡ್ತೀವಿ. ಆಗ ಉತ್ತರ ಅದ್ಯಾವ ರೀತಿ ಇರುತ್ತೆ ಅನ್ನೋದನ್ನು ಊಹೆ ಕೂಡ ಮಾಡೋದಕ್ಕೆ ಆಗಲ್ಲ ಅನ್ನೋದನ್ನ ಹೇಳಿದ್ದಾಗಿತ್ತು. ಈಗ ಅದೇ ಉದ್ದೇಶಕ್ಕೆ Pakistan ಕೂಡ ಗಡಿಯಲ್ಲಿ ತನ್ನ ಸೇನೆಯನ್ನ ಜಮಾವಣೆ ಮಾಡಿಕೊಂಡಿದೆ. ಇದೇ ಸಮಯದಲ್ಲಿ ಆಕ್ಟ್ ಆಫ್ ವಾರ್ ಅನ್ನೋ ಘೋಷಣೆಯನ್ನ ಭಾರತ ಮಾಡಿಕೊಂಡಿದೆ. ಆದ್ರೆ ಪ್ರಧಾನಿ ಮೌನವಾಗಿದ್ದಾರೆ, ಯಾವುದೇ ದೇಶದ ಹೆಸರನ್ನ ಹೇಳ್ತಾ ಇಲ್ಲ. ಈ ಪ್ರಧಾನಿ ಮೋದಿ ಏನಾದ್ರೂ ತುಂಬಾ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ದೊಡ್ಡ ವೈಲೆಂಟ್ ಉಗ್ರರಿಗೆ ಅಥವಾ ದೇಶದ್ರೋಹಿಗಳಿಗೆ ಕಾದಿದೆ ಅಂತ. ಅಲ್ಲಿಗೆ ಮುಂದೆ ಅದೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅದನ್ನ ಸಿ ಡಿ ಎಸ್ ಅಂದ್ರೆ ಮೂರು ಪಡೆಗಳ ಮುಖ್ಯಸ್ಥರು ಕೂಡ ಆಪರೇಷನ್ ಸಿಂಧೂರ ಒಂದರಲ್ಲಿ ಬೇಕಾದಷ್ಟು ಪಾಠವನ್ನ ಕಲಿತಿದ್ದೇವೆ. ಈಗ ನಮ್ಮ ಬಳಿ ಇರೋದೆಲ್ಲ ಅಡ್ವಾನ್ಸ್ ಆಗಿವೆ. ನಮ್ಮ ಸೇನೆಯ ಬಲ ಕೂಡ ಅವತ್ತಿಗೆ ಹೋಲಿಕೆಯನ್ನ ಮಾಡಿದ್ರೆ ಬೇರೆ ರೀತಿಯಲ್ಲೇ ಇದೆ. ಯಾವುದೇ ಕಾರ್ಯಾಚರಣೆ ಮಾಡಿದ್ರು ಯಾವುದೇ ದೇಶ ಊಹಿಸದ ರೀತಿಯಾಗಿ ನಮ್ಮ ಉತ್ತರ ಇರುತ್ತೆ ಅನ್ನೋದನ್ನ ಹೇಳಿದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವುದೋ ಆಪರೇಷನ್ ಸದ್ಯದಲ್ಲೇ ಆಗುತ್ತೆ ಅನ್ನೋ ಸುಳಿವು ಸಿಗ್ತಾ ಇದೆ. ಇಂಥದ್ದೇ ಸಮಯದಲ್ಲಿ ನಿನ್ನೆ ಬೆಳಗಿನ ಜಾವ ನಮ್ಮ ಭದ್ರತಾ ಪಡೆ ಉಗ್ರ ಉಮರ್ ಮೊಹಮ್ಮದ್ ಮನೆಯನ್ನ ಬ್ಲಾಸ್ಟ್ ಮಾಡಿ ಹಾಕಿದೆ. ಆದ್ರೆ ಈಗ ಉಗ್ರನ ಮನೆಯವರು ಮಾತ್ರ ಬೀದಿಯಲ್ಲಿ ಬಿದ್ದು ಒದ್ದಾಡ್ತಾ ಗೋಳಾಡ್ತಾ ಇದ್ದಾರೆ. ಅವರ ಆಕ್ರಂದನ ನಮ್ಮ ದೇಶದ ಒಳಗೆ ಅದೆಷ್ಟೋ ಜನರಿಗೆ ಮನಸ್ಸನ್ನ ತಣ್ಣಗೆ ಮಾಡಿದೆ. ಕೆಲವರು ಅಯ್ಯೋ ಪಾಪ ಸಾರ್ ಅನ್ನಬಹುದು. ಆದ್ರೆ ಇಲ್ಲಿ ಉಮರ್ ಮೊಹಮ್ಮದ್ ಮನೆಯವರು ಈಗಲೂ ಅಯ್ಯೋ ಅವನು ಮಗುವಿನ ಹೃದಯ ಇದ್ದವನು, ಅವನಿಗೆ ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ, ಅವನು ಸ್ಫೋಟವನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಇದೆಲ್ಲ ನಮ್ಮ ಕುಟುಂಬದ ವಿರುದ್ಧ ನಡೆಸ್ತಾ ಇರೋ ಸಂಚು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇವರ ಕುಟುಂಬ ಏನೋ ದೇಶಕ್ಕೆ ಸಾಧನೆ ಮಾಡಿದ್ದಾರೆ, ಅದಕ್ಕಾಗಿ ಇವರ ವಿರುದ್ಧ ಷಡ್ಯಂತ್ರ ಸಂಚುಗಳನ್ನು ರೂಪಿಸ್ತಾ ಇದ್ದಾರೆ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಅಲ್ಲ ರೀ, ಡಿ ಎನ್ ಎ ಪರೀಕ್ಷೆ ಆಗಿದೆ, ಅದರಲ್ಲೂ ಗೊತ್ತಾಗಿದೆ ದೆಹಲಿ ಸ್ಫೋಟದಲ್ಲಿ ಸತ್ತವನು ಡಾಕ್ಟರ್ ಉಮರ್ ಅಂತ. ಜೊತೆಗೆ ಅವನ ಲಿಂಕ್ನಲ್ಲಿದ್ದ ಎಲ್ಲರ ಬಂಧನ ಕೂಡ ಆಗ್ತಾ ಇದೆ. ಆದ್ರೂ ಇಂತಹ ಮಾತುಗಳನ್ನು ಆಡ್ತಾರೆ ಅಂದ್ರೆ ಅವರ ಮನೆಯವರು ಇನ್ನು ಅದೆಂತಹ ಉಗ್ರರು ಅಂತ ಯೋಚನೆ ಮಾಡಿ. ಅದೇ ಕಾರಣಕ್ಕೆ ಅವನ ಮನೆಯನ್ನ ಕೂಡ ಈಗ ಬ್ಲಾಸ್ಟ್ ಮಾಡಲಾಗಿದೆ. ಅಲ್ಲಿ ಭದ್ರತಾ ಪಡೆ ಕೊಡ್ತಾ ಇರೋ ಸಂದೇಶ ಅಥವಾ ಎಚ್ಚರಿಕೆ ಕ್ಲಿಯರ್ ಆಗಿದೆ. ದೇಶದ ಒಳಗೆ ಉಗ್ರರ ಹಾಗೆ ಯೋಚನೆ ಮಾಡೋ ಪ್ರಯತ್ನವನ್ನ ಯಾರೇ ಮಾಡಿದ್ರು ಅವರಿಗೆ ಸಿಗೋ ಶಿಕ್ಷೆ ಇದೇ ರೀತಿಯಾಗಿರುತ್ತೆ, ನೋಡ್ಕೊಳ್ಳಿ ಅಂತ ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ. ಅಲ್ಲಿಗೆ ಭದ್ರತಾ ಪಡೆಗಳು ನಿದ್ರೆಯನ್ನ ಮಾಡಲ್ಲ. ಯಾವನೇ ಆದರೂ ದೇಶದ ಒಳಗೆ ಆಗ್ಲಿ ದೇಶದ ಹೊರಗೆ ಆಗ್ಲಿ ಯಾವ ರೀತಿಯಾಗಿ ದಾಳಿಯನ್ನ ಮಾಡೋಕೆ ಪ್ರಯತ್ನ ಮಾಡ್ತಾರೋ ಅದೇ ರೀತಿಯಾಗಿ ಉತ್ತರವನ್ನ ಕೊಡ್ತೀವಿ ಅನ್ನೋದನ್ನ ತೋರಿಸ್ತಾ ಇವೆ. ಆದ್ರೆ ರಾತ್ರಿ ಜಮ್ಮು ಕಾಶ್ಮೀರದ ಶ್ರೀನಗರದ nowgam ಪೊಲೀಸ್ ಠಾಣೆಯಲ್ಲಿ ಭಾರಿ ಸ್ಫೋಟ ಆಗಿದೆ. ಅದರಲ್ಲಿ ತಹಶೀಲ್ದಾರ್ ಸೇರಿ ಏಳು ಜನ ಜೀವವನ್ನ ಕಳ್ಕೊಂಡಿದ್ರೆ ಮೂವತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಅಲ್ಲಿ ಸ್ಫೋಟ ಆಗೋದಕ್ಕೆ ಕಾರಣ ಜಮ್ಮು ಕಾಶ್ಮೀರದ ಪೊಲೀಸರು ಫರೀದಾಬಾದ್ನಲ್ಲಿ ವಶಪಡಿಸಿಕೊಂಡಿದ್ದ ಸ್ಫೋಟಕಗಳನ್ನ ಅದೇ ಪೊಲೀಸ್ ಠಾಣೆಯಲ್ಲಿ ಸಂಗ್ರಹವನ್ನ ಮಾಡಿದ್ರು. ಆದ್ರಿಂದ ಈ ಸ್ಫೋಟ ಸಂಭವಿಸಿರಬಹುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಧಿಕೃತ ಮಾಹಿತಿಗಳು ಇನ್ನೂ ಬಂದಿಲ್ಲ.
ನಾವು ಈ ವಿಡಿಯೋ ಮಾಡೋವರೆಗೂ ಸದ್ಯಕ್ಕೆ ಅಫಿಷಿಯಲ್ ಮಾಹಿತಿಗಳು ಸಿಕ್ಕಿಲ್ಲ. ಆದರೂ ಒಂದು ಪೊಲೀಸ್ ಠಾಣೆಯಲ್ಲಿ ಅಷ್ಟೊಂದು ಸ್ಫೋಟಕಗಳನ್ನು ಇಟ್ಟುಕೊಳ್ತಾರಾ? ಅದನ್ನು ಬೇರೆ ಕಡೆಗೆ ಶೇಖರಣೆ ಮಾಡೋಕೆ ವ್ಯವಸ್ಥೆಗಳು ಇರುತ್ತವೆ. ಅಂಥದ್ರಲ್ಲಿ ಅಧಿಕೃತ ಮಾಹಿತಿ ಬರೋವರೆಗೂ ಇದೇ ನಿಜ ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ. ಇನ್ನಷ್ಟು ಸಾವುಗಳು ಹಾಗೆಯೇ ಗಾಯಾಳುಗಳ ಸಂಖ್ಯೆ ಹೆಚ್ಚಾಗಬಹುದು ಅನ್ನೋ ಮಾಹಿತಿಗಳನ್ನ ಅಲ್ಲಿನ ಭದ್ರತಾ ಪಡೆಗಳೇ ಕೊಡ್ತಾ ಇವೆ. ಆ ಸ್ಫೋಟದ ಗಾಯಾಳುಗಳನ್ನ ಭಾರತೀಯ ಸೇನೆಯ ತೊಂಬತ್ತೆರಡು ಬೇಸ್ ಆಸ್ಪತ್ರೆ ಮತ್ತು ಶೇರಿ ಕಾಶ್ಮೀರ ವೈದ್ಯಕೀಯ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಈಗಾಗಲೇ nowgam ಗೆ ಆಗಮಿಸಿ ಎಲ್ಲವನ್ನ ಸುತ್ತುವರೆದಿದ್ದಾರೆ. ಇದೇ nowgam ಪೊಲೀಸ್ ಠಾಣೆಯ ಪೊಲೀಸರು ಇಡೀ ವೈಟ್ ಕಾಲರ್ ಉಗ್ರರ ಜಾಲವನ್ನ ಭೇದಿಸಿದ್ರು. ಅದರ ವಿಡಿಯೋವನ್ನ ನಿನ್ನೆ ಕೂಡ ಮಾಡಿದ್ವಿ. ಅದರ ಬೇರುಗಳನ್ನ ಹುಡುಕಿದ್ದು ಇದೇ ಪೊಲೀಸರು. ಅಂಥದ್ರಲ್ಲಿ ಅದೇ ಠಾಣೆಯ ಒಳಗಿದ್ದ ಸ್ಫೋಟಕಗಳಿಂದಲೇ ಆ ಪೊಲೀಸ್ ಠಾಣೆ ಸ್ಫೋಟ ಆಗಿದೆಯಾ ಅಥವಾ ಬೇರೆ ಏನಾದರೂ ಆಗಿದೆಯಾ ಅನ್ನೋ ಮಾಹಿತಿಗಳನ್ನ ಅಲ್ಲಿನ ಅಧಿಕಾರಿಗಳೇ ನೀಡಬೇಕಾಗತ್ತೆ. ಗೆಳೆಯರೇ, ಈಗಾಗಲೇ ಭಾರತ ಆಕ್ಟ್ ಆಫ್ ವಾರ್ ಅನ್ನೋ ಘೋಷಣೆಯನ್ನ ಸಿ ಸಿ ಎಸ್ ಮೀಟಿಂಗಲ್ಲಿ ಮಾಡಿಕೊಂಡಿರೋದು. ಸಿ ಡಿ ಎಸ್ ಮುಖ್ಯಸ್ಥರು ಈಗ ನಮ್ಮ ಬಲ ಆಪರೇಷನ್ ಸಿಂಧೂರ್ಗೆ ಹೋಲಿಕೆಯನ್ನ ಮಾಡಿದ್ರೆ ಬಹಳಷ್ಟು ಅಡ್ವಾನ್ಸ್ ಆಗಿದೆ ಅಂತ ಹೇಳ್ತಾ ಇರೋದು, ಪ್ರಧಾನಿ ಮೋದಿ ಮೌನವಾಗಿರೋದು, ಇದೆಲ್ಲವನ್ನ ನೋಡ್ತಾ ಇದ್ರೆ ಮತ್ತೊಂದು ಯಾವುದೋ ಆಪರೇಷನ್ಗೆ ಸಿದ್ಧತೆ ನಡೀತಾ ಇದೆ ಅನ್ನೋ ಸೂಚನೆಗಳು ಕಾಣಿಸ್ತಾ ಇವೆ. ಇದರ ಜೊತೆಗೆ ಇತ್ತೀಚೆಗೆ Pakistan ದ ಹಂದಿಗಳು ಅಂದ್ರೆ ಅಲ್ಲಿನ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್, ಪ್ರಧಾನಿ shahbaz sharrif, ಮುಲ್ಲಾ ಮುನೀರು ನಮ್ಮ ಮೇಲೆ ಯುದ್ಧ ಮಾಡಿ ನಾವು ರೆಡಿ ಇದ್ದೀವಿ ಅಂತ ಪದೇ ಪದೇ ಭಾರತವನ್ನ ಕಾಲನ್ನ ಕೆರ್ಕೊಂಡು ಬರ್ತಾ ಇರೋದನ್ನ ನೋಡ್ತಾ ಇದ್ರೆ ಇವರ ಹಿಂದೆ ಅಮೆರಿಕ ಯಾವುದೋ ತಂತ್ರವನ್ನ ಹೆಣೆದಿದೆ ಅನ್ನೋದು ಗೊತ್ತಾಗತ್ತೆ. ಅದೇನೇ ಮಾಡಿದ್ರು ಅಮೆರಿಕ ನೇರವಾಗಿ ಯುದ್ಧವನ್ನ ಮಾಡಲ್ಲ. ಅಮೆರಿಕ ಯಾವುದೇ ಆಯುಧಗಳನ್ನು ಕೊಟ್ಟರು ಪಾಕಿಗಳಿಗೆ ಅವುಗಳನ್ನ ಆಪರೇಟ್ ಮಾಡೋಕೆ ಬರಲ್ಲ. ಅವರು ಅಪ್ಪಿ ತಪ್ಪಿ ಆಪರೇಟ್ ಮಾಡಿದ್ರು Pakistan ದ ಒಳಗೆ ಬಿದ್ದು ಅಲ್ಲಿನ ಜನರನ್ನೇ ಬಲಿ ತೆಗೆದುಕೊಳ್ಳುತ್ತವೆ. ಹಾಗೂ ಏನಾದರೂ ಭಾರತದ ಒಳಗೆ ಬಂದರೆ ನಮ್ಮ ಡಿಫೆನ್ಸ್ ಸಿಸ್ಟಮ್ ಅದೆಷ್ಟು ಬಲವಾಗಿದೆ ಅನ್ನೋದನ್ನ ಇಡೀ ಜಗತ್ತು ನೋಡಿದೆ. ಹಾಗೇನಾದರೂ ಆದರೆ ಈ ಬಾರಿ ಪಾಕಿಗಳ ನಿರ್ನಾಮ ಆಗೋದು ಗ್ಯಾರಂಟಿ. ಆದರೂ ಭಿಕ್ಷೆ ಬೇಡಿ ತಿನ್ನೋದಕ್ಕೂ ಗತಿ ಇಲ್ಲದ ಹಂದಿಗಳೆಲ್ಲ ಯುದ್ಧ ಮಾಡೋಕೆ ಕರೆಯುತ್ತವೆ, ಆಮೇಲೆ ಕದನ ವಿರಾಮ ಅಂತ ಕಾಲು ಹಿಡಿದುಕೊಳ್ಳುತ್ತವೆ ಅಷ್ಟೇ. ಅದನ್ನು ಬಿಟ್ಟು ಬೇರೆ ಏನು ಮಾಡೋಕೆ ಆಗಲ್ಲ. ಆದರೆ ಭಾರತ ಈ ಬಾರಿ ಕದನ ವಿರಾಮ ಅಂದರೆ ಒಪ್ಪಿಕೊಳ್ಳುತ್ತಾ ಇಲ್ಲ ಅಂದರೆ ಒದ್ದು ಕಳಿಸುತ್ತಾ ಅನ್ನೋದನ್ನ ಎಲ್ಲವೂ ಶುರುವಾದ ನಂತರ ನೋಡಬೇಕು ಅಷ್ಟೇ. ಇದು ಗೆಳೆಯರೇ, ಒಂದು ಕಡೆ ಉಗ್ರರ ಮನೆಯನ್ನ ನಮ್ಮ ಭದ್ರತಾ ಪಡೆಗಳು ಬ್ಲಾಸ್ಟ್ ಮಾಡಿದ್ರೆ, ಇನ್ನೊಂದು ಕಡೆ amit shah ಖಡಕ್ ಎಚ್ಚರಿಕೆಯನ್ನ ಕೊಡ್ತಾ ಇರೋದು, ಮತ್ತೊಂದು ಕಡೆ ಕಾಶ್ಮೀರದಲ್ಲಿ ಪೊಲೀಸ್ ಠಾಣೆ ಸ್ಫೋಟ ಆಗಿ ಮೂವತ್ತಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿದ್ರೆ ಎಂಟು ಜನರ ಜೀವ ಹೋಗಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.